Hi hello welcome back to my channel. ನಾನು ಲಾಸ್ಟ್ ವ್ಲಾಗ್ನಲ್ಲೇ ಹೇಳ್ದಾಗೆ ನಮ್ಮ ಟ್ರಿಪ್ ವ್ಲಾಗ್ನ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಇಂದಿನ ವ್ಲಾಗ್ ಯಾರು ನೋಡಿಲ್ಲ ಪ್ಲೀಸ್ ವಾಚ್ ಮಾಡಿ. ಅದು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದಂಥ ವ್ಲಾಗ್ ಆಗಿರುತ್ತೆ. ಸೊ ನೋಡಿಲ್ದಿದ್ದವರು ನೋಡಿ, ನೋಡಿರೋರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾವು ನೈಟ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಅಂದರೆ ಗುರುವಾರ ನೈಟು ಒಂದು ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು, ಲೆವೆನ್ ಲೆವೆನ್ ತರ್ಟಿ. ಸೊ ಆವಾಗ ನಾವು ಹೊರಟಿದಂಥದ್ದು. ಆಲ್ರೆಡಿ ಕಿಟ್ಟೆಲ್ಲ ಕೆಳಗಡೆ ತೊಗೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಮಕ್ಕಳಂತೂ ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದರು ಅಂತಲೇ ಹೇಳ್ಬೋದು. ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಷ್ಟು. ಹನ್ನೊಂದುವರೆಯಲ್ಲಿ ಸಖತ್ತು ಹೈ ಹೈಪರ್ ಆ್ಯಕ್ಟಿವ್ ಆಗೇ ಆಟ ಆಡ್ತಾನೆ ಇದ್ದರು ಅವರು. ಹೋಗೋ ಜೋಶ್ನಲ್ಲಿ ತುಂಬಾ ಹೈಪರ್ ಆ್ಯಕ್ಟಿವ್ ಆಗಿದ್ದರು ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವಾಗ ಹಾಗೆ ಕಂಟಿನ್ಯೂ ಮಾಡೋಣ. ಫಸ್ಟಿಗೆ ಎಲ್ಲೋದ್ವಿ, ಏನು ಮಾಡಿದ್ವಿ ಎಲ್ಲನೂ ಕೂಡ ನಾನು ಈ ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಇಲ್ಲಿ ಲಗೇಜ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ ಗಾಡೀಲಿ ನಾನು ಇಡೋದಕ್ಕೆ ಅಂತ ಹೇಳಿ. ಹಾಗೆ ಮೊದಲಿಗೆ ಗಾಡಿ ಪೂಜೆ ಕೂಡ ಮಾಡ್ತಾ ಇದ್ದಾಳೆ ನನ್ನ ತಂಗಿ. ನಾನು ವೀಡಿಯೋ ಮಾಡ್ತಾ ಇದ್ದೆ, ಅವಳಿಗೇನೆ ಮಾಡು ಅಂತ ಹೇಳಿದ್ದೆ. ಸೊ ಅವಳೇ ಮಾಡ್ತಾ ಇದ್ದಾಳೆ. ನಾವು ಹೊರಡುವಂಥ ಹೊರಡುತ್ತಾ ಇರುವಂಥ ನಮ್ಮ ಈ ಟ್ರಿಪ್ಪು ಯಾವುದೇ ರೀತಿ ತೊಂದರೆ ಇಲ್ಲದ ಹಾಗೆ, ಯಾವುದೇ ಹಾನಿ ಆಗದೆ ಇರೋ ಹಾಗೆ ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡು ಬಾರಪ್ಪ ಅಂತ ಹೇಳಿ ಈ ರಥಕ್ಕೆ, ನಮ್ಮ ರಥಕ್ಕೆ ನಾವು ಪೂಜೆನ ಸಲ್ಲಿಸ್ತಾ ಇರುವಂಥದ್ದು. ನಾವು ಏನೇ ಒಂದು ಮೊದಲಿಗೆ ಸ್ಟಾರ್ಟ್ ಮಾಡಬೇಕು ಅಂದರೆ ಅದು ಗ ದೇವರ ಅನುಗ್ರಹ ಇರಲೇಬೇಕು, ಗಣೇಶನ ಪೂಜೆ ಆಗಲೇಬೇಕು. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಪೂಜೆ ನಡೀತಾ ಇದೆ. ನಮಗೆ ಯಾವುದೇ ರೀತಿ ದಾರಿ ಮಧ್ಯದಲ್ಲಿ ವಿಘ್ನ ವಿಘ್ನಗಳು ಬರದೇ ಇರೋ ಹಾಗೆ ಹಾಗೂ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ಕಾಪಾಡಪ್ಪ ಅಂತ ಹೇಳಿ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಯಾಕೆ ಅಂದರೆ ಅದು ಘಾಟ್ ಸೆಕ್ಷನ್ ಬೇರೆ, ಸ್ವಲ್ಪ ಭಯ ಇದ್ದೇ ಇರುತ್ತೆ. ಬಟ್ ಘಾಟ್ ಸೆಕ್ಷನ್ ಅಂತಲೇ ಅಲ್ಲ, ಎಲ್ಲಿಗೆ ಹೋದರೂ ಅಷ್ಟೇ ಈ ರೀತಿ ಪೂಜೆ ಸಲ್ಲಿಸಿ ಹೋದರೆ ಒಳ್ಳೆಯದು ಅಂತ ನಮ್ಮ ಭಾವನೆ. ಸೊ ಅದಕ್ಕೋಸ್ಕರ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇದೊಂದು ನೈಟ್ ಜರ್ನಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ ನಾವು. ಮಕ್ಕಳು ಮಲಗಿಬಿಡ್ತಾರೆ ಹತ್ತಿದ ತಕ್ಷಣ ಅಂದ್ಕೊಂಡ್ವಿ, ಬಟ್ ಅವರು ಕೂಡ ಅಷ್ಟೇ ಆ್ಯಕ್ಟಿವ್ ಆಗಿ ಅಷ್ಟೇ ಎಂಜಾಯ್ ಮಾಡ್ಕೊಂಡು ಕೂಡ ನಮ್ಮ ಜೊತೆ ಬಂದರು. ಸೊ ಹಾಗೆ ನೀವು ಮುಂದಕ್ಕೂ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನೋಡಿ.
ಏ ಅಲ್ಲೆಲ್ಲ ಮೊಟ್ಟೆ ಐತೆ ಬಿಡು ಚೇತು.
ಮೊಟ್ಟೆ ಐತೆ ಅಂತ ಒಂಚೂರು ಮುಂದಕ್ಕೆ ತೆಗೀಗ ಅಣ್ಣ, ಒಂಚೂರು ಮುಂದಕ್ಕೆ ಹಾಕ್ತೀರಾ?
ಬಿಡು ಬಿಡು, ಈಗ ಬೇಡ, ಪೂಜೆ ಮಾಡುವಾಗ ಇದು ಮಾಡೋದು ಬೇಡ. ನೀಳ್ಸ್ಬಿಟ್ಟು ಹೊಡೀರಿ.
ಹಿಂದೆ ಹೊಡೀರಿ ಒಂಚೂರು, ಹಿಂದೆ ಹಿಂದೆ ಹಿಂದೆ. ಬೇಡ ಬೇಡ.
ಏ ಸಾಕು,
ಹ್ಞೂ ತಗೊಳ್ಳಿ.
ಇದನ್ನ ಹಂಗೆ ಪಟ್ ಅಂತ ಹೊಡೀರಿ. ಏ ಅದ್ರ ಮೇಲೇನು ಕರ್ಪೂರ ಇಲ್ಲ ಅನ್ಸುತ್ತೆ ಕಣೆ.
ಇಲ್ಲೇ ಇಲ್ಲೆಲ್ಲ ತಗೊಂಡು ಹೋಗೋದು.
ಅಲ್ಲೆಲ್ಲ ಬೇಡ, ಇಲ್ಲೇ ಮಾಡಿ
ಇಳಿ ತೆಗ್ದಂಗೆ ಇಳಿ ತೆಗ್ದ್ಬಿಟ್ಟು ಹಾಕ್ಬಿಟ್ಟು ಹಂಗೆ ತೆಗೀರಿ ಇಳಿ.
ಅಷ್ಟೇ.
ಹ್ಞೂ ಸರಿ ಸರಿ.
ಪೂಜೆ ಎಲ್ಲ ಆದ ನಂತರ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು ನೀವು ಮಕ್ಕಳು ಎಷ್ಟು ಖುಷಿಯಿಂದ ಇದ್ದಾರೆ ಅಂತ. ಸೊ ಮನೆಯೆಲ್ಲ ಒಂದು ಸಾರಿ ಚೆಕ್ ಮಾಡಿ, ಲೈಟು, ಫ್ಯಾನು, ಸ್ಟವ್ ಇರ್ಬೋದು, ಏನೇ ಇದ್ದರೂ ಕೂಡ ಚೆಕ್ ಮಾಡಿ ಇವಾಗ ನಾವು ಹೊರಡ್ತಾ ಇದ್ದೀವಿ ಎಲ್ಲರೂ. ಎಲ್ಲ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ಮಲಗಿಬಿಟ್ಟಿದ್ದಾರೆ, ಯಾರು ಓಡಾಡ್ತಾನೂ ಇಲ್ಲ. ಎಲ್ಲೋ ನೈಟ್ ಶಿಫ್ಟ್, ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಡು ಬರೋರು ಮಾತ್ರನೇ ಓಡಾಡ್ತಾ ಇರೋದು. ನಮಸ್ಕಾರ ಮಾಡಿ ಬಲಗಾಲಿಟ್ಟು ನಮ್ಮ ಜರ್ನಿ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಬರಪ್ಪ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊತ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ಬೋದು ಗಿಣಿಮರಿಗಳ ಥರ ಕೂತಿದ್ದಾರೆ ನಮ್ಮ ಮಕ್ಕಳು.
ಇಬ್ರು ಇಲ್ಲೇ ಮಲಿಕಳಿ.
ಈಗ ಎಲ್ಲರೂ ಹೇಳೋಣ, ಜೈ ಶ್ರೀರಾಮ್ ಹೇಳೋಣ. One two three, ಜೈ ಶ್ರೀರಾಮ್.
ನಾವು ಮೊದಲಿಗೆ ಬಂದಂಥದ್ದು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ horanadu ಗೆ ಬಂದಿದ್ದೀವಿ. ಸೊ ಇಲ್ಲಿ ಬಂದು ಇಲ್ಲಿ ಒಂದು ಭದ್ರಾ ನಿವಾಸ ಅನ್ನೋ ಒಂದು ಲಾಡ್ಜ್ ರೂಮ್ನಲ್ಲಿ ರೂಮ್ ತಗೊಂಡಿದ್ದೀವಿ ಹೋಟೆಲ್ನಲ್ಲಿ. ಸೊ ನಾವು ಇಲ್ಲಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಫೈವ್ ಫಿಫ್ಟೀನ್ ಆಗೋಗಿತ್ತು ಅಂತ ಅನಿಸುತ್ತೆ ಬೆಳಗಿನ ಜಾವ. ಸೊ ಇಲ್ಲಿ ಬಂದು ರೂಮ್ ತೊಗೊಂಡು ಇವಾಗ ಫ್ರೆಶ್ ಅಪ್ ಆಗಲಿಕ್ಕೆ ಅಂತ ಹೇಳಿ ರೂಮ್ ತೊಗೊಂಡಿದ್ದೀವಿ. ತುಂಬಾ ಚೆನ್ನಾಗಿತ್ತು ಈ ರೂಮ್ ಬಂದು. ಹಾಗೂ ದೇವಸ್ಥಾನದ ಆಡಳಿತ ರೂಮ್ಗಳು ಎಲ್ಲೋದ್ರೂ ಸಿಗೋದಿಲ್ಲ, ಈ ರೀತಿ ಪ್ರೈವೇಟ್ ರೂಮ್ಗಳೇ ಸಿಗುವಂಥದ್ದು. ನಾವು ಈ ಸಲ ಟ್ರಿಪ್ಗೆ ಹೋದಾಗ ಅದೊಂದು ನಮಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ನಾವು ಜಸ್ಟ್ ಫ್ರೆಶ್ ಅಪ್ಗೋಸ್ಕರ ಒಂದೇ ರೂಮ್ ಸಾಕು ಅಂತ ಹೇಳಿ ಒಂದು ರೂಮ್ ತಗೊಂಡಿರೋದು. ಇಲ್ಲಿ ಎಲ್ಲರೂ ಬೇಗ ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಕೂಡ ಆಗಿ ಈಗ ದೇವರ ದರ್ಶನಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಸೊ ನೋಡ್ಬೋದು, ಆಚೆ ಬಂದು ನೋಡಿದ್ರೆ ವೆದರ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ನಾವೆಲ್ಲ ರೆಡಿ ಆಗೋಷ್ಟರಲ್ಲಿ ಸೆವೆನ್ ತರ್ಟಿ ಆಗೋಯಿತು. ಸೊ ಎಷ್ಟು ಚೆನ್ನಾಗಿ ಕೂಲಾಗಿ ಎಲ್ಲಿ ಸುತ್ತ ನೋಡಿದ್ರು ಬೆಟ್ಟ ಹಾಗೂ ಅದು ಹಿಮದಿಂದ ಕೂಡಿರುವಂಥದ್ದು ಬೆಳಗಿನ ಜಾವದಲ್ಲಿ ತುಂಬಾ ಮುದ ಕೊಡ್ತಾ ಇತ್ತು ಅದೊಂದು ವೆದರ್ ಅಂತಲೇ ಹೇಳ್ಬೋದು. ಚಳಿ ಚಳಿ ಥರ ಮತ್ತು ತುಂಬಾ ಗಾಳಿ, ಥಂಡಿ ವಾತಾವರಣ, ಸುತ್ತಲೂ ಹಸಿರು ಬೆಟ್ಟ ಗುಡ್ಡ ಇದೆಲ್ಲ ನೋಡ್ತಾ ತುಂಬಾ ಚೆನ್ನಾಗಿತ್ತು. ಸೊ ದರ್ಶನಕ್ಕೆ ಅಂತ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಚಿದು ನೋಡ್ಬೋದು. ನಾನು ಅವನಿಗೆ ಜುಬ್ಬ ಪೈಜಾಮ ಹಾಕಿದ್ದೆ. ಅವನು ಇಲ್ಲ ಡ್ಯಾಡಿ ಅವರೆಲ್ಲ ಪಂಚೆ ಹಾಕ್ಕೊಂಡಿದ್ದಾರೆ ಅಂತ ಹೇಳಿ ಅವನು ಅದನ್ನು ತೆಗೆದು ಮತ್ತೆ ಪಂಚೆ ಹಾಕ್ಕೊಂಡಿದ್ದಾನೆ. ಸೊ ನಾವಿವಾಗ ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದಿದ್ದೀವಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂದಮೇಲೆ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅಲ್ಲಿ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಹಾಗೂ ರಾತ್ರಿಯ ಊಟದ ವ್ಯವಸ್ಥೆ ಕೂಡ ಇದು ಇರುತ್ತೆ ಅಲ್ಲಿ. ಮತ್ತು ಇದು ನಾವು ಹೋಗಿದಂಥದ್ದು ಹಾಲಿಡೇಸ್ ಇದ್ದಿದ್ದರಿಂದ ತುಂಬಾ ಕ್ರೌಡ್ ಇತ್ತು. ರಿಪಬ್ಲಿಕ್ ಡೇ ಕಂಟಿನ್ಯೂಸ್ ಹಾಲಿಡೇ ಇರೋದ್ರಿಂದ ಸಖತ್ತು ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ನಮ್ಮ ಪುಣ್ಯ ಅಂತ ಹೇಳ್ಬೋದು, ನಮಗೆ ಗೊತ್ತಿರೋರೊಬ್ಬರಿಂದ ನಾವು ಬೇರೆ ಎಂಟ್ರೆನ್ಸಿಂದ ಬೇಗ ಹೋಗಿ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಸಖತ್ತು ಕ್ರೌಡ್ ಇತ್ತು. ಈ ಕ್ರೌಡ್ನಲ್ಲಿ ಮಕ್ಕಳು ಕರ್ಕೊಂಡು ಹೇಗಪ್ಪ ನಾವು ದರ್ಶನ ಮಾಡೋದು ಅಂತ ಭಯ ಕೂಡ ಆಗಿತ್ತು. ಹಾಗೆ ನಾವು ಕ್ಯೂ ಅಲ್ಲಿ ನಿಂತಿದ್ದಾಗ ಒಳಗಡೆ ಅಭಿಷೇಕ ನಡೀತಿತ್ತು ಬೆಳಗ್ಗೆ. ಸೊ ಅದ್ರದ್ದು ಆಚೆ ಟಿ ವಿ ಎಲ್ ಇ ಡಿಲಿ ಅದು ಡಿಸ್ಪ್ಲೇ ಕೂಡ ಆಗ್ತಿತ್ತು. ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಗೊತ್ತಿಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಒಳಗಡೆ ಅಂತೂ ಕ್ಯಾಮ್ರಾಸ್ ಅಥವಾ ಫೋನ್ ಯಾವುದು ಕೂಡ ಅಲೋ ಇಲ್ಲ. ಇಲ್ಲಿ ಆಚೆ ಕಡೆ ಎಲ್ ಇ ಡಿಲಿ ಬರೋ ಅಂಥದ್ದನ್ನೇ ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಎಷ್ಟರ ಮಟ್ಟಿಗೆ ನಿಮಗೆ ಅದು ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಬಟ್ ಕಾಣ್ ಕಾಣಿಸ್ತಾ ಇದೆ ಅಂದರೆ ಖುಷಿ. ಏಕೆ ಅಂದರೆ ದೇ ತಾಯಿಯ ದರ್ಶನ ನಮಗೆ ಆಯ್ತಲ್ಲ ಅನ್ನೋದೊಂದು ಪುಣ್ಯ. ಏಕೆಂದರೆ ಒಳಗಡೆ ನಾವು ಮೊಬೈಲ್ ತಗೊಂಡೋಗಿ ಡೈರೆಕ್ಟಾಗಿ ಶೂಟ್ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ಎಲ್ ಇ ಡಿಲಿ ಬರ್ತಾ ಇರೋಂಥದ್ದನ್ನ ಶೂಟ್ ಮಾಡ್ಕೊಂಡಿದ್ದು. ನಾವು ಬೆಳಗಿನ ಪೂಜೆಗೆ ಹೋಗಿದ್ರಿಂದ ಈ ರೀತಿ ಅಭಿಷೇಕದ ಪೂಜೆ ಸಿಕ್ತು ನಮಗೆ. ಅಲಂಕಾರದ ಪೂಜೆ ಸಿಗಲಿಲ್ಲ, ಅಭಿಷೇಕದ ಪೂಜೆ ಸಿಕ್ತು. ಸೊ ಅದು ಒಂಥರ ಎಕ್ಸ್ಪೀರಿಯನ್ಸ್. ಲಾಸ್ಟ್ ಟೈಮ್ ಹೋದಾಗೆಲ್ಲ ಅಲಂಕಾರ ನೋಡಿದ್ವಿ, ಈ ಸಾರಿ ಅಭಿಷೇಕ ನೋಡಿದ್ವಿ, ತುಂಬಾ ಖುಷಿ ಆಯಿತು. ನೋಡ್ಬೋದು ನಮ್ಮ ಚಿನ್ನಿ ಎಷ್ಟು ಚಂದ ರೆಡಿಯಾಗಿದ್ದಾಳೆ ಅಂತ ಲಂಗ ಬ್ಲೌಸ್ ಎಲ್ಲ ಹಾಕ್ಕೊಂಡು. ಹಾಗೆ ಮಕ್ಳಿಗಂತೂ <laughs> ನಿದ್ದೆ ಬರ್ತಾ ಇತ್ತು. ನಮ್ಮ ಚಿದು ಬಾಯಿಂದ ಸ್ಮೋಕ್ ಬರುತ್ತಾ ಇತ್ತು, ಅದಕ್ಕೆ ತೋರಿಸ್ತಾ ಇದ್ದ ಆ ರೀತಿ. ಸೊ ನಮ್ಮ ಫ್ಯಾಮಿಲಿ ಫುಲ್ ಕ್ಯೂ ಅಲ್ಲಿ ನಿಂತಿದ್ದೀವಿ. ಕ್ಯೂನಲ್ಲಿ ನಿಂತಿದ್ವಿ. ನಮ್ಮ ತಂದೆ ಯಾರನ್ನೋ ವಿಚಾರಿಸೋದಕ್ಕೆ ಅಂತ ಹೋಗಿದ್ರು. ಆಗಲೇ ಹೇಳಿದೆ ಅಲ್ವಾ, ಅವರು ನಮಗೆ ಗೊತ್ತಿರೋರು ಸಿಕ್ಕಿರೋದ್ರಿಂದ ಬೇಗನೆ ದರ್ಶನ ಕೂಡ ಆಯಿತು. ಒಳಗಡೆ ಆರಾಮಾಗಿ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಇವಾಗ ಆಚೆ ಕೂಡ ಬಂದ್ವಿ. ಕೆಲವೊಂದಷ್ಟು ಪಿಕ್ಸ್ನೆಲ್ಲ ತಗೊಂಡಿರೋ ಅಂಥದ್ದು ಇದು. ಸೊ ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇತ್ತು. ಸೊ ಅಲ್ಲಿಗೂ ಕೂಡ ಒಂದು ನಮಸ್ಕಾರ ಮಾಡಿ ಈಗ ಟಿಫನ್ಗೆ ಅಂತ ಹೋಗ್ತಾ ಇದ್ದೀವಿ. ನಾನು ಆಗಲೇ ಹೇಳಿದೆ ದೇವಸ್ಥಾನದಲ್ಲೇ ಬೆಳಗಿನ ತಿಂಡಿ ಕೂಡ ಇರುತ್ತೆ ಅಂತ. ನಮಗೆ ದರ್ಶನ ಎಲ್ಲ ಮಾಡಿ ಬರೋಷ್ಟರಲ್ಲಿ ಅದು ಕರೆಕ್ಟಾಗಿ ಕ್ಲೋಸ್ ಆಗೋಯ್ತು. ಸೊ ಅದಕ್ಕೋಸ್ಕರ ಇಲ್ಲೇ ಹೋಟೆಲ್, ನಾವು ಮಾಡಿದಂಥ ರೂಮ್ ಎದುರುಗಡೆನೆ ಹೋಟೆಲ್ ಕೂಡ ಇತ್ತು. ಸೊ ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ, ಸಾರಿ ಟಿಫನ್ಗೆ ಹೋಗ್ತಾ ಇದ್ದೀವಿ. ಬಟ್ ದರ್ಶನ ಅಂತೂ ತುಂಬಾ ಚೆನ್ನಾಗಿ, ತುಂಬಾ ಪೀಸ್ಫುಲ್ಲಾಗಿ ಆಯಿತು ಅಂತಲೇ ಹೇಳ್ಬೋದು.
ಒಂಥರ ಮನಸ್ಸಿಗೆ ನೆಮ್ಮದಿ ಸಿಕ್ತು. ಒಳಗಡೆ ಹೋಗ್ತಿದ್ದಾಗೆ ರಾತ್ರಿ ನಿದ್ದೆ ಇಲ್ದಿರೆ ಸ್ಟ್ರೈನ್ ಆಗಿದ್ರು ಕೂಡ ಒಳಗಡೆ ಹೋಗ್ತಿದ್ದಾಗೆ ಆ ದೇವಿ ನೋಡಿದ ತಕ್ಷಣ ಅದೆಲ್ಲನೂ ಮರ್ತೋಗಿ ಒಂಥರ ಹೊಸ ಚೈತನ್ಯ ಬಂತು ಅಂತಲೇ ಹೇಳ್ಬೋದು. ಮತ್ತೆ ಎನರ್ಜಿನೇ ಬಂತು, ಎನರ್ಜಿ ವಾಪಸ್ ಬಂತು ಅಂತಲೇ ಹೇಳ್ಬೋದು. ಸೊ ಇದು ನಾವಿದ್ದಂಥ ಭದ್ರಾ ನಿವಾಸ. ಅದರ ಆಪೋಸಿಟಲ್ಲಿ ಹೋಟೆಲ್ ಕೂಡ ಇತ್ತು. ಚೆನ್ನಾಗಿತ್ತು ಟೇಸ್ಟ್ ಕೂಡ, ಟೇಸ್ಟ್ ವೈಸ್ ಎಲ್ಲನೂ ಕೂಡ ಚೆನ್ನಾಗಿತ್ತು. ಎಲ್ಲರೂ ಇಡ್ಲಿ ತೊಗೊಂಡಿದ್ರು. ಇಲ್ಲಿ ದೋಸೆ ಇರಲಿಲ್ಲ. ನಾನು ಇಡ್ಲಿ ಬೇರೆ ಕಡೆ ತಿನ್ನೋಕ್ಕೆ ಇಷ್ಟಪಡಲ್ಲ, ಮನೇಲಷ್ಟೇ ತಿನ್ನೋದು. ಅದಕ್ಕೋಸ್ಕರ ನಾನು ಪಲಾವ್ ತಗೊಂಡಿದ್ದೆ. ಹಾಗೆ ಅವತ್ತು ರಿಪಬ್ಲಿಕ್ ಡೇ ಆಗಿದ್ದರಿಂದ ಇಲ್ಲಿ ಅಲ್ಲೇ ಇದ್ದಂಥ ಸ್ಕೂಲ್ ಮಕ್ಕಳು ಮಾರ್ಚ್ ಫಸ್ಟ್ ಕೂಡ ಹೋಗ್ತಾಯಿದ್ರು, ನೋಡ್ಬೋದು. ಸೊ ಅದು ಖುಷಿ ಆಯಿತು. ರಿಪಬ್ಲಿಕ್ ಡೇ ದಿನ ನಾವು ಬೇರೆ ಊರಿಗೆ ಬಂದಿದ್ದೀವಿ. ಸೊ ಅಲ್ಲಿ ಕೂಡ ನಮಗೆ ಈ ರೀತಿ ಸಿಕ್ತಲ್ಲ, ಮಕ್ಕಳು ರಿಪಬ್ಲಿಕ್ ಡೇ ದಿನ ಸೆಲೆಬ್ರೇಷನ್ ಮಾಡ್ತಿರೋದು ನೋಡೋಕ್ಕೆ ಸಿಕ್ತಲ್ಲ ಅಂತ ಖುಷಿ ಆಯಿತು. ಸೊ ಅದು ಕೂಡ ನಿಮಗಾಗಿ ಇದೊಂದು ಗ್ಲಿಮ್ಸ್. ಸೊ ನಾವು ಮತ್ತೆ ರೂಮ್ಗೆ ಹೋಗಿ ನಮ್ಮ ಲಗೇಜ್ ಎಲ್ಲ ತಗೊಂಡು ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ದೀವಿ. ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಬಂದು ತಾಯಿ ಶಾರದಾಂಬೆ ದೇವಸ್ಥಾನಕ್ಕೆ, ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಶೃಂಗೇರಿ horanadu ಸ್ವಲ್ಪ ಡಿಸ್ಟೆನ್ಸಲ್ಲೇ ಇದೆ, ಸೊ ಹೋಗ್ಬೋದು. ಅದರಿಂದ ಅಲ್ಲಿಗೂ ಕೂಡ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ತಂಗಿ ಮಗಳಿಗೆ ಅಕ್ಷರ ಅಭ್ಯಾಸ ಶೃಂಗೇರಿಲಿ ಆಗಿರಲಿಲ್ಲ. ಅವಳಿಗೆ ಮೈಸೂರಿನಲ್ಲೇ ಶಾರದಾ ಮಠದಲ್ಲಿ ವರ್ಷಕ್ಕೊಂದು ಸಾರಿ, ಅಂದರೆ ದಸರಾ ಟೈಮ್ನಲ್ಲಿ ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಅಲ್ಲಿ ಎರಡು ಸಾರಿ ಮಾಡಿಸಿದ್ದಾರೆ. ಬಟ್ ಶೃಂಗೇರಿಲಿ ಅವಳಿಗೆ ಮೊದಲನೇ ಬಾರಿ ಮಾಡಿಸಿದಂಥದ್ದು. ನಮ್ಮ ಚಿದುಗೆ ಮೂರನೇ ವರ್ಷದಲ್ಲಿ ಮಾಡಿಸಿದ್ವಿ. ಸೊ ಅದಕ್ಕೆ ಅವನಿಗೇನು ಮಾಡ್ಸೋದಕ್ಕೆ ಹೋಗಲಿಲ್ಲ. ಅವಳಿಗೆ ಬಂದಿದ್ದೀವಲ್ಲ ಹೇಗಿದ್ರು ಅಂತ ಹೇಳಿ ಅವಳಿಗೆ ಶೃಂಗೇರಿಲಿ ಅಕ್ಷರಾಭ್ಯಾಸ ಕೂಡ ಮಾಡಿಸಿದ್ವಿ. ಅದು ಒಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಹಾಗೆ ಶೃಂಗೇರಿಲಿ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಮಕ್ಕಳಿಗೆ ಮೂರು ವರ್ಷ ಮತ್ತು ಐದು ವರ್ಷಕ್ಕೆ, ಐದು ವರ್ಷದ ಮಕ್ಕಳಿಗೆ ಮತ್ತು ಮೂರು ವರ್ಷದ ಮಕ್ಕಳಿಗೆ ಮಾಡೋ ಮಾಡುವಂಥದ್ದು. ಸೊ ಅಲ್ಲಿ ಬೋರ್ಡು ಕೂಡ ಹಾಕಿದ್ದಾರೆ, ಎಷ್ಟನೇ ವರ್ಷದ ಮಕ್ಕಳಿಗೆ ಇಲ್ಲಿ ಮಾಡ್ತಾರೆ ಅಂತ ಹೇಳಿ. ಹಾಗೆ ಇಲ್ಲಿ ಮಾಡಿಸಿದ್ರೆ ಅದು ಏನೋ ಒಂಥರ ನಮ್ಮ ಬಿಲೀವ್ ಅನಿಸುತ್ತೆ.
ಆಗ್ಲಿಂದ ನಡ್ಕೊಂಡು ಬಂದಿರೋ ಅಂಥದ್ದು. ಸೊ ಇಲ್ಲಿ ಮಾಡಿಸಿದ್ರೆ ಏನೋ ಒಂದು ನಂಬಿಕೆ, ಮಕ್ಕಳು ಚೆಂದ ಓದ್ತಾರೆ ಅಂತ ಹೇಳಿ. ಬಟ್ ಗೊತ್ತಿಲ್ಲ, ಅದು ನಮ್ಮ ನಮ್ಮ ನಮಗೆ ಹೇಗೆ ಅನಿಸುತ್ತೆ, ನಮ್ಮ ಫೀಲಿಂಗ್ಸ್ ಅದು ಅಷ್ಟೇ, ನಮ್ಮ ನಮ್ಮ ನಂಬಿಕೆ. ಸೊ ಖುಷಿ ಆಯಿತು. ಆಲ್ರೆಡಿ ಲೇಟ್ ಕೂಡ ಆಗೋಗಿತ್ತು, ಮುಗಿದೋಗಿರುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಮ್ಮದೇ ಲಾಸ್ಟ್ ಬ್ಯಾಚ್ ಇದ್ದಿದ್ದಂಥದ್ದು. ಸೊ ಅದು ಕೂಡ ಖುಷಿ ಆಯಿತು ನಮಗೆ ಸಿಕ್ಕಿದ್ದಂಥದ್ದು. ಹಾಗೆ ಅಲ್ಲಿ ಎಲಿಫೆಂಟ್ ಕೂಡ ಇತ್ತು. ನಮಗೆ ಅದು ಯಾವುದು ಕೂಡ ಅದ್ರ ಕಡೆ ಗಮನ ಇಲ್ಲ. ಬಟ್ ನಮಗೆ ತಕ್ಷಣ ಹೋಗಿ ಟಿಕೆಟ್ ತಗೋಬೇಕು, ಅವಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅನ್ನೋದು ಒಂದೇ ಇದ್ದಿದ್ದು. ಸೊ ತಗೊಂಡು ಇಲ್ಲಿ ನೆಕ್ಸ್ಟ್ ಬ್ಯಾಚಿಗೆ ಪೇರೆಂಟ್ಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಖುಷಿ ಆಯಿತು, ಅವಳಿಗೆ ಸಿಕ್ತಲ್ಲಪ್ಪ ಅಕ್ಷರಾಭ್ಯಾಸ, ಅದು ಶಾರದಾ ಶಾರದಾಂಬೆ ಸನ್ನಿಧಿಲಿ ಅನ್ನೋದೊಂದು ಖುಷಿ ಆಯಿತು. ಅವಳೊಬ್ಳಿಗೆ ಮಿಸ್ ಆಗುತ್ತಲ್ಲ ನಮ್ಮ ಫ್ಯಾಮಿಲಿಲಿ, ಅವಳಿಗೆ ಮಾಡಿಸಿಲ್ವಲ್ಲ ಅಲ್ಲಿ ಅನ್ನೋದೊಂದು ಕೊರಗಿತ್ತು. ಅದರಲ್ಲೂ ನನ್ನ ತಂಗಿಗೆ ತುಂಬಾ ಇತ್ತು. ಬಟ್ ಅದು ಕ್ಲಿಯರ್ ಆಯ್ತು ಇವಾಗ. ಸೊ ಇಲ್ಲಿ ಮೊದಲಿಗೆ ಗಣೇಶ ಪೂಜೆ, ಗಣೇಶನ ಮಂತ್ರ ಹೇಳಿಸ್ತಾರೆ, ಹಾಗೆ ಸರಸ್ವತಿ ಸ್ತೋತ್ರ ಹೇಳಿಸ್ತಾರೆ. ಹೀಗೆ ಪೂಜೆ ಮಾಡಿಸ್ತಾ ಮನೆ ದೇವರನ್ನು ಪ್ರಾರ್ಥಿಸ್ತಾ ಅಕ್ಷರಾಭ್ಯಾಸನ ಸ್ಟಾರ್ಟ್ ಮಾಡಿಸ್ತಾರೆ. ಇದ್ರದ್ದು ಕಂಪ್ಲೀಟ್ ಲಾಗ್ ಬಂದು ನನ್ನ ತಂಗಿ ಕೂಡ ಹಾಕ್ತಾಳೆ. ಅವ್ರದ್ದು ಕೂಡ ಚೇತನ ಗುರುರಾಜ್ ಕನ್ನಡ ಲಾಗ್ಸ್ ಕೂಡ ಇದೆ, ಅದನ್ನು ಕೂಡ ವಾಚ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಕಂಪ್ಲೀಟ್ ಲಾಗ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಅಕ್ಷರಾಭ್ಯಾಸ ಎಲ್ಲ ಮುಗಿದ ನಂತರ ಇಲ್ಲಿ ತಾಯಿ ಶಾರದಾಂಬೆದು ಒಂದು ವಿಗ್ರಹ ಕೂಡ ಇದೆ. ಹಾಗೆ ಶ್ರೀ ಶಂಕರಾಚಾರ್ಯರದು ಕೂಡ ಒಂದು ವಿಗ್ರಹ ಇದೆ. ಸೊ ಅವರಿಗೆ ನಮಸ್ಕರಿಸಿ ಅಲ್ಲಿ ಹೋಗಿ ಕುಂಕುಮ ಪ್ರಸಾದನ ತಗೊಂಡು ಬರೋ ಅಂಥದ್ದು. ಸೊ ನೋಡ್ಬೋದು ನೀವು, ಇಷ್ಟು ಇದೆಲ್ಲ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಇದಕ್ಕೆಲ್ಲ ವ್ಯಾಲ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಎಷ್ಟು ಜನ ಇದ್ದಾರೆ ನೋಡಿ. ಇದು ಒಂದು ಬ್ಯಾಚ್ಗೆ ಈ ಥರ ಇದ್ದಾರೆ ಅಂಥದ್ದು. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದಷ್ಟು ಎಷ್ಟು ಬ್ಯಾಚ್ಗಳಾಗ್ಬೋದು. ಹಾಗೆ ಸಂಜೆ ಕೂಡ ಬ್ಯಾಚ್ಗಳು ಮಾಡ್ತಾರೆ. ಸೊ ಎಷ್ಟು ಜನ ಅದರಲ್ಲಿ ನಂಬಿಕೆ ಇಟ್ಟು ಬರ್ತಾರೆ. ಸೊ ಅದು ಹೇಳೋಕ್ಕಾಗೋದಿಲ್ಲ, ವರ್ಡ್ಸಲ್ಲಿ ಹೇಳೋದಕ್ಕಾಗೋದಿಲ್ಲ, ಪದಗಳು ಇರೋದಿಲ್ಲ ಅದಕ್ಕೆ. ಅದು ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತು, ಅದನ್ನು ಫೀಲ್ ಮಾಡಿದವ್ರಿಗಷ್ಟೇ ಅದು ಗೊತ್ತಾಗುತ್ತೆ. ಅಲ್ಲಿ ಹೋದಾಗ ಈ ರೀತಿದೊಂದು ನಮ್ಮ ಮಕ್ಕಳಿಗೆ ಮಾಡಿಸಿದಾಗ ನಮಗೆ ಆಗುವಂಥ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಇಲ್ಲಿ ಮಕ್ಕಳು ಬರೆಯೋದು ಒಂದು ಖುಷಿ, ಮಕ್ಕಳ ಪೇರೆಂಟ್ಸ್ಗೆ ಮಕ್ಕಳ ಹತ್ರ ನಾವು ಅಕ್ಷರ ಬರೆಸ್ತಾ ಇದ್ದೀವಿ ಅನ್ನೋದೊಂದು ಖುಷಿ. ಆದರೆ ಅವ್ರ ಜೊತೆ ಬಂದಿರುವಂಥ ನಮ್ಮಗಳಿಗೆ, ಅಂದರೆ ಅವ್ರ ಜೊತೆ ಬಂದಿರುವಂಥ ರಿಲೇಷನ್ಸ್ಗೆ, ಅಜ್ಜಿ ತಾತ ಇರ್ಬೋದು, ನಮ್ಮ ಥರ ದೊಡ್ಡಪ್ಪ ದೊಡ್ಡಮ್ಮಗಳಿರ್ಬೋದು, ನಮ್ಗಳಿಗೊಂಥರ ಖುಷಿ. ನಮ್ಮ ಮಗುಗೂ ಅಕ್ಷರಾಭ್ಯಾಸ ಮಾಡಿಸಿದ್ವಿ, ಅದು ಶಾರದಾಂಬೆ ಸನ್ನಿಧಿಲಿ ಮಾಡಿಸಿದ್ವಿ, ಶೃಂಗೇರಿಲಿ ಮಾಡಿಸಿದ್ವಿ ಅನ್ನೋದು ಏನೋ ಒಂಥರ ಸಮಾಧಾನ, ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಆಗಲೇ ಹೇಳ್ದಾಗೆ ಇಲ್ಲೆಲ್ಲ ಪ್ರಾರ್ಥನೆ ಎಲ್ಲನೂ ಕೂಡ ಮಾಡಿಸ್ತಾ ಇದ್ದಾರೆ. ಸೊ ಕಂಪ್ಲೀಟಾಗಿ ನನ್ನ ತಂಗಿ ಕೂಡ ಹಾಕ್ತಾಳೆ. ಸೊ ಅದರಲ್ಲೂ ಕೂಡ ವಾಚ್ ಮಾಡಿ ಅಂತ ಕೇಳ್ಕೊತೀನಿ.
ಪ್ರಾರ್ಥನೆ ಮಾಡಿಕೊಂಡು ಮುಂದೆ ಅಮ್ಮನವರ ಕುಂಕುಮ ಪ್ರಸಾದದಲ್ಲಿ ಹೂವು ಇಟ್ಕೊಂಡು ಹಾಗೆ ಮುಂದೆ ಬರ್ಕೊಳ್ಳಿ.
ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮಗುವಿಗೆ ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಮುಂದೆ ಅಮ್ಮನವರ ಕೊಂಚ ಪ್ರಸಾದ ಇದೆ.
ಸೊ ಇದು ಮುಗಿದ ನಂತರ ನಾವು ತಾಯಿ ದರ್ಶನಕ್ಕೆ ಕೂಡ ಹೊರಟ್ವಿ. ನೋಡ್ಬೋದು ನಮ್ಮ ಚಿನ್ನಿ ಮರಿ ಎಷ್ಟು ಚೆಂದಾಗಿ ಬರೆದು ಇಟ್ಕೊಂಡಿದ್ದಾಳೆ. ಸೊ ಇಲ್ಲಿ ತಾಯಿಯ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಏನೇ ಕ್ರೌಡ್ ಇದ್ದರೂ ಕೂಡ ಅಲ್ಲಿ ಒಳಗಡೆ ಹೋಗ್ತಾ ಹೋಗ್ತಾ ತಾಯಿ ಹತ್ರ ಹೋಗ್ತಾ ಹೋಗ್ತಾ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಅಷ್ಟರಲ್ಲಿ ಬಿಸಿಲು ಕೂಡ ತುಂಬಾ ಆಗೋಗಿತ್ತು. ಸಖತ್ತು ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಕಾಲಿಡೋದಕ್ಕಾಗ್ತಿರ್ಲಿಲ್ಲ, ಸುಟ್ಟೋಗ್ತಿತ್ತು. ಒಳ್ಳೆ ಈ ಕೆಂಡದ ಸೇವೆ ಮಾಡ್ತಾರಲ್ವ, ಆ ರೀತಿ ಆಗೋಗಿತ್ತು ನಮಗೆ ಅದ್ರ ಮೇಲೆ ನಡೆಯುವಾಗ. ಹಾಗೆ ತಾಯಿಯ ದರ್ಶನ ಮಾಡಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇದೆ ಶೃಂಗೇರಿಲಿ. ಸೊ ಅಲ್ಲಿಗೆ ಊಟ ಕೂಡ ಬಂದಿದ್ದೀವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಕೂಡ ಊಟಕ್ಕೆ ಅಂತ ಇಲ್ಲಿ ಕೂತಿದ್ದೀವಿ. ಹಾಗೆ ಊಟ ಕೊಡೋಕ್ಕೂ ಮುಂಚೆ ಒಂದಷ್ಟು ಮಾತು ಕತೆ ಇದೆಲ್ಲ ನಡೀತಾನೇ ಇರುತ್ತೆ, ನಮ್ಮ ಮಾತಂತೂ ನಿಲ್ಲದೇ ಇಲ್ಲ. ಹಾಗೆ ಇಲ್ಲಿ ಅಯೋಧ್ಯೆದು ಒಂದು ಮಾಡೆಲ್ ಕೂಡ ಮಾಡಿದರು ಶೃಂಗೇರಿಲಿನೇ. ಸೊ ಅದ್ರದ್ದು ಒಂದು ಗ್ಲಿಮ್ಸ್ ತೊಗೊಂಡಿದ್ದೀನಿ ಶಾರ್ಟಾಗಿ ಅಷ್ಟೇ. ಒಳಗೆ ಬಿಡ್ತಾ ಇದ್ರಂತೆ, ನನ್ನ ಮಗ ನಮ್ಮಮ್ಮ ಎಲ್ಲ ಒಳಗೋಗಿದ್ರು. ನಾವು ಎಲ್ಲಿ ಏನು ಮಾಡ್ತಿದ್ವಿ ಅನ್ನೋದು ನನಗಷ್ಟು ನೆನಪಿಲ್ಲ. ಸೊ ನಾನು ಒಳಗೆ ಹೋಗೋದಕ್ಕಾಗಿರಲಿಲ್ಲ, ನಾನು ಬರೋ ನೆಕ್ಸ್ಟ್ ತಗೊಳ್ಳೋ ಅಷ್ಟರಲ್ಲಿ ಒಳಗೆ ಬಿಡ್ತಿರ್ಲಿಲ್ಲ. ಸೊ ಹಾಗೆಯೇ ಆಚೆನೇ ಒಂದು ಗ್ಲಿಮ್ಸ್ ತಗೊಂಡೆ. ಹಾಗೆ ಇಲ್ಲೊಂದು ದೊಡ್ಡದಾದಂಥ ರಂಗೋಲಿ ಬಿಟ್ಟಿದ್ರು. ಇದು ಪೇಂಟ್ ಅಲ್ಲ, ರಿಯಲ್ ಆಗಿ ಬಿಟ್ಟು ಕಲರ್ ಹಾಕಿರುವಂಥದ್ದು. ಎಷ್ಟು ದೊಡ್ಡದಾಗಿ ಬರೆದಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಹೇಳ್ದಾಗೆ ತುಂಬಾ ಬಿಸಿಲಿದ್ದ ಕಾರಣ ಕಾಲೆಲ್ಲ ಸುಟ್ಟೋಗ್ತಾ ಇತ್ತು. ಸೊ ಇಲ್ಲಿ ನದಿ ಹತ್ರ ಬರ್ತಾ ಇದ್ದೀವಿ. ಅಲ್ಲಿ ಫಿಶ್ಶಿಗೆ ಕಡಲೆಪುರಿ ಎಲ್ಲ ಹಾಕೋದಕ್ಕೆ ಮಕ್ಳಿಗೆ ತೋರಿಸೋಣ ಅಂತ ಹೇಳಿ ಬರ್ತಾ ಇದ್ದೀವಿ. ಫಿಶ್ಶು ಈಗ ಅದನ್ನು ಕೂಡ ಏನು ಏನಂತಾರೆ ಅಪ್ಡೇಟೆಡ್ ಫಿಶ್ ಆಗೋಗಿದೆ. ಫಸ್ಟು ಕಡಲೆಪುರಿ ಎರಚಿದ ತಕ್ಷಣ ಎಷ್ಟು ಎಗ್ರಿ ಬರ್ತಾ ಇತ್ತು, ಈಗ ಕಡಲೆಪುರಿಗೆ ಬರೋದೇ ಇಲ್ಲ ಫಿಶ್ಗಳು. ಅದೇನೋ ಬೇಬಿ ರಸ್ಕ್ ಅಂತ ಹೇಳಿ ರಸ್ಕಲ್ಲಿ ಸ್ಮಾಲ್ ಸ್ಮಾಲ್ ರಸ್ಕ್ ಮಾಡಿದ್ದಾರೆ, ಬೇಬಿ ರಸ್ಕ್. ಅದು ಹಾಕಿದ್ರೆ ಎಷ್ಟು ಚಂದ ಜಂಪ್ ಮಾಡುತ್ತೆ, ಕಡಲೆಪುರಿ ಹಾಕಿದ್ರಂತೂ ತಿರುಗು ಕೂಡ ನೋಡೋದಿಲ್ಲ. ಸೊ ಅದು ಕೂಡ ಅಪ್ಡೇಟ್ ಆಗೋಗಿದೆ. ಎಷ್ಟು ಅಂತ ಕಡಲೆಪುರಿನೇ ತಿನ್ನುತ್ತಲ್ವ, ಅದಕ್ಕೂ ಚೇಂಜಸ್ ಬೇಕು. ಸೊ ಅದು ಕೂಡ ಚೇಂಜಸ್ ಕೇಳುತ್ತೆ. ಏನಂತಾರೆ, ಬದಲಾವಣೆ ಜಗದ ನಿಯಮ ಅಂತಾರಲ್ಲ, ಆ ರೀತಿ ಈ ಫಿಶ್ಶು ಕೂಡ ಚೇಂಜ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಎಷ್ಟು ಕಡಲೆಪುರಿ ಸುರಿದ್ರೂ ಅದು ಮೇಲೇ ಬರ್ತಾ ಇರಲಿಲ್ಲ. ನಮ್ಮ ಪಕ್ಕದವ್ರು ಯಾರೋ ರಸ್ಕ್ ಹಾಕಿದ್ರು, ಸ್ಮಾಲ್ ಸ್ಮಾಲ್ ರಸ್ಕು, ಅದಕ್ಕೆ ಎಷ್ಟು ಚಂದ ಜಂಪ್ ಹೊಡಿತಾ ಇತ್ತು. ಸೊ ಅದು ನೋಡಿ ಖುಷಿ ಕೂಡ ಆಯಿತು. ಮಕ್ಕಳು ಕೂಡ ತೋರಿಸಿದ್ವಿ, ಅವರು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಸೊ ಹಾಗೆ ನಮ್ಮ ಜರ್ನಿ ಹಾಗೆ ಕಂಟಿನ್ಯೂ ಕೂಡ ಆಗುತ್ತೆ. ನೆಕ್ಸ್ಟ್ ಎಲ್ಲಿಗೆ ಹೋಗಿದ್ವಿ, ಅಲ್ಲಿ ಯಾವ ದೇವರ ದರ್ಶನ ಮಾಡಿದ್ವಿ, ಹೇಗಾಯಿತು ನಮ್ಮ ಎಕ್ಸ್ಪೀರಿಯೆನ್ಸ್, ಅದನ್ನು ಕೂಡ ನಾನು ನೆಕ್ಸ್ಟ್ ಲಾಗ್ನಲ್ಲಿ ತಿಳಿಸ್ತೀನಿ. ಸೊ ಹಾಗೆ ಅಲ್ಲಿ ತೆಗೆದಂಥ ಕೆಲವೊಂದು ಫೋಟೋಸ್ ಕೂಡ ನಿಮ್ಮ ಜೊತೆ ಶೇರ್. ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ tata, bye, see you, thanks for watching.